ವೃಶ್ಚಿಕ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಗುರು, ವೃಶ್ಚಿಕ ರಾಶಿಗೆ ಅಧಿಪತಿ ಗುರು ಅಲ್ಲ, ನಾವು ಅಂಗಾರಕ. ಅಂಗಾರಕ ಏನಾಗಿದ್ದಾನೆ? ನೀಚನಾಗಿರ್ತಾನೆ. ಅವನು ಆರನೇ ಮನೆಯ ಅಧಿಪತಿ. ಆರನೇ ಮನೆಯ ಅಧಿಪತಿಯಿಂದ ನಾವು ಉದ್ಯೋಗವನ್ನು ಹೇಳ್ತೀವಿ, ಸೇವೆ, ಸರ್ವೀಸು. ಲಗ್ನಾಧಿಪತಿಯಾಗಿ ಆರನೇ ಮನೆಯ ಅಧಿಪತಿಯೂ ಆಗಿ ಆತ ಭಾಗ್ಯಸ್ಥಾನದಲ್ಲಿ ಏನಾಗಿದ್ದಾನೆ? ನೀಚನಾಗಿರ್ತಾನೆ. ಹಾಗಾಗಿ ಉದ್ಯೋಗದಲ್ಲೂ ಸ್ವಲ್ಪ ಮಟ್ಟಿಗೆ ಏನಿರ್ತದೆ, ಒಂದು ರೀತಿ ವೈಬ್ರೇಷನ್ ಇರಬಹುದು. ಆದರೆ ಅದೆಲ್ಲವನ್ನ ಗುರು ಆ ವೃಶ್ಚಿಕ ರಾಶಿಗೆ ನೋಡುವುದರಿಂದ ಗುರುವಿನ ಅನುಗ್ರಹ ಇದೆ. ಗುರುವಿನ ಅನುಗ್ರಹ ಇದ್ದಾವಾಗ ಅವರ ಪುಣ್ಯ ಇದೆ, ಅಲ್ಲೇನು ಸಮಸ್ಯೆ ಆಗಲ್ಲ, ಎಲ್ಲ ಸಮಸ್ಯೆಗಳು ನಿವೃತ್ತಿಯಾಗ್ತವೆ. ಆದರೆ ಪಂಚಮದಲ್ಲಿ ರಾಹು ಕಾಣ್ತಾನೆ. ಆ ಪಂಚಮ ರಾಹು ಪಂಚಮಾರಿಷ್ಟ ಅಂತ ಹೇಳ್ತೀವಿ ನಾವು. ಸರ್ಪದೋಷ ಉಂಟಾಗುವಂಥ ಒಂದು ಸನ್ನಿವೇಶ ಇರ್ತದೆ ಆ ಸಮಯದಲ್ಲಿ. ಹಾಗಾಗಿ ಸರ್ಪನಿಗೆ ಸಂಬಂಧಪಟ್ಟಂಥ ಪೂಜೆ, ಜಪ, ಅರ್ಚನೆ ಇತ್ಯಾದಿಗಳನ್ನು ಮಾಡುವುದರಿಂದ ಅವರಿಗೂ ಶುಭ ಉಂಟಾಗತ್ತೆ.